ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. ಸ್ನೇಹಿತರೆ, ಈಗ ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ ಅಂದರೆ ಮಿಡ್ ನೈಟು ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂತು ಸುಮಾರು. ಈಗ ಸಡನ್ನಾಗಿ ಬಾಡಿಗೆ ಬಂದಿರೋದು ಇದು. ಎಲ್ಲಿಗಪ್ಪ ಏನು ಅಂತೆಲ್ಲ ಹೇಳ್ತೀನಿ. ಸುಮಾರು ಒಂದು ಐದಾರು ಸರಿ ಫೋನ್ ಬಂತು ಇದು ಕಸ್ಟಮರ್ದು. ಸೊ ಯಾವುದಂತ ರಿಸೀವ್ ಮಾಡಿ ನೋಡಿದರೆ ಇದು ಸಡನ್ನಾಗಿ ಬಂದಿರೋದು. ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಕಸ್ಟಮರ್ ದಾವಣಗೆರೆಯಿಂದ ಬರ್ತಾ ಇರೋದು ಬಾಡಿಗೆ. ಗಾಡಿ ಏನೋ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಹಾಗಾಗಿ ನಮಗೆ ಫೋನ್ ಬಂತು ಸಡನ್ನಾಗಿ. ಸೊ ಸಡನ್ ಪಿಕಪ್ ಮಾಡ್ತಾ ಇರೋದು. ಎಲ್ಲಿಗಪ್ಪ ಅಂದ್ರೆ ತಮಿಳ್ನಾಡಿಗೆ. ತಮಿಳ್ನಾಡಲ್ಲಿ ಒಂದೇ ಪ್ಲೇಸ್ ಕಾಂಚೀಪುರಂ ಹತ್ರ ಹೋಗೋದು, ಕಾಂಚೀಪುರಂಗೆ ಹೋಗೋದು, ಮತ್ತು ರಿಟರ್ನ್ ಹಂಗೆ ಆಗೋದು. ಸೊ ಬನ್ನಿ, ಪಿಕಪ್ ಎಲ್ಲಿ ಏನು ಎಲ್ಲ ಹೇಳ್ತಾ ಹೋಗ್ತೀನಿ. ಸೊ ಈಗ ಟೈಮ್ ಆಲ್ರೆಡಿ ಅವಾಗ ಹೇಳ್ದಂಗೆ ಒಂದು ಗಂಟೆ ಆಗಿದೆ. ಸೊ ಅರ್ಜೆಂಟ್ ಅಂತ ಕಸ್ಟಮರ್ಸ್ ಫೋನ್ ಮಾಡಿದ್ರು. ಸೊ ಹೋಗಿ ಪಿಕಪ್ ಮಾಡ್ಕೊಂಬಿಟ್ಟು ಡೀಸೆಲ್ಗೆಲ್ಲ ಹಾಕ್ಸ್ ಡೀಸೆಲ್ ಗೀಸೆಲ್ ಎಲ್ಲ ಹಾಕ್ಸ್ಕೊಂಬಿಟ್ಟು ಆಮೇಲೆ ಸಿಗೋಣ ಬನ್ನಿ. ಸೊ ಫೈನಲಿ ಡೀಸೆಲ್ ಹಾಕ್ಸೋಣ ಅಂತ ಬಂದರೆ ಈ ಬಂಕಲ್ಲಿ ಯಾವಾಗ ನೋಡಿದ್ರು ಫುಲ್ಲು ಬ್ಯುಸಿ ಇರುತ್ತೆ ಬಂಕ್. ನಮ್ಮ ಚಳ್ಳಕೆರೆಯಲ್ಲಿ ಇದೊಂದೇ ಟ್ವೆಂಟಿ ಫೋರ್ ಅವರ್ ಓಪನ್ ಇರೋದಂದ್ರೆ ಇಂಡಿಯನ್ ಪೆಟ್ರೋಲ್ ಬಂಕ್ ಬಳ್ಳಾರಿ ರೋಡಲ್ಲಿ ಇರುತ್ತೆ. ಸೊ ಯಾವಾಗ ಬಂದರೂ ಸಿಕ್ಕಾಪಟ್ಟೆ ಗಾಡಿಗಳು ಇದ್ದೇ ಇರ್ತವೆ. ಹಂಗಾಗಿ ಒಂದು ಐದು ನಿಮಿಷ ವೆಯ್ಟ್ ಮಾಡ್ಬೇಕು. ಸೊ ಎರಡು ಗಾಡಿ ಫುಲ್ ಟ್ಯಾಂಕ್ ಮಾಡಿಸ್ತಿದ್ದಾರಂತೆ, ಇದೊಂದು ಮತ್ತು ಅದೊಂದು. ಈ ಗಾಡಿಗೆ ಏನೋ ಫುಲ್ ಟ್ಯಾಂಕ್ ಮಾಡ್ತಿದ್ದಾರೆ, ಇದಾದ್ಮೇಲೆ ಮತ್ತೆ ಅದು ಬೇರೆ ಐತಂತೆ. ಬನ್ನಿ, ಅವೆರಡು ಗಾಡಿ ಆದಮೇಲೆ ನಮ್ಮ ಗಾಡಿದು ಫ್ಯೂಯಲ್ ಹಾಕ್ಸೋಣ. ಹೆಂಗ ಸದ್ಯಕ್ಕೆ ಈ ಬಂಕ್ ಆದ್ರೆ ಇರುತ್ತೆ, ನೈಟ್ ಹೊತ್ತು ಯಾವಾಗಾರ ಇದೊಂದು ಬಂಕ್ ಇರುತ್ತೆ ಅನ್ನೋ ಭರವಸೆ ಮೇಲೆ ಕೆಲವು ಟೈಮ್ ನಾವು ಡೀಸೆಲ್ ಹಾಕ್ಸ್ದಲೇ ಸುಮ್ಮನೆ ಆಗ್ಬಿಡ್ತೀವಿ. ನೋಡಿ, ರಿಸರ್ವಿಗೆ ಬಿದ್ದಿದೆ. ಅಂದರೆ ಇದು ಅಪ್ ಡೌನ್ ವೇರಿಯೇಷನ್ ಆಗುತ್ತಲ್ಲ ಟ್ಯಾಂಕ್, ಸೊ ಹಾಗಾಗಿ ಇದು ರಿಸರ್ವ್ ರಿಸರ್ವೇಷನ್ ತೋರ್ಸ ರಿಸರ್ವ್ ತೋರಿಸ್ತಾ ಇದೆ. ಬಿಟ್ಟರೆ ನಿಮಗೆ ಸಾದಾ ಸಾಫ್ಟಲ್ಲಿ ಒಂದು ಐದು ಹತ್ತು ಕಿಲೋಮೀಟ್ರ್ ಹೊಡೆದ್ರೆ ರಿಸರ್ವ್ ಹೋಗುತ್ತೆ. ಯಾಕಂದರೆ ಆಲ್ರೆಡಿ ನಂದ್ರಾಗ ಒಂದೂವರೆ ಸಾವಿರ ಡೀಸೆಲ್ ಇರುತ್ತೆ ಯಾವಾಗ್ಲೂ. ಒಂದೂವರೆ ಸಾವಿರ ಡೀಸೆಲ್ ಕಂಟಿನ್ಯೂ ಖಾಲಿ ಅಂತ ಬಿಡೋದಿಲ್ಲ. ಯಾಕಂದರೆ ಗಾಡಿಯಾಗ ರಿಸರ್ವ್ ಬೀಳಿಸ್ಕೋಬಾರ್ದು, ಯಾಕಂದರೆ ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಅದೊಂದು ಕಾರಣಕ್ಕೆ ಯಾವಾಗಲೂ ಡೀಸೆಲ್ ಮೇಂಟೈನ್ ಮಾಡ್ತಾ ಇರ್ತೀನಿ. ಬನ್ನಿ, ಫಸ್ಟಾಗಿ ಡೀಸೆಲ್ ಹಾಕ್ಸ್ಕೊಳ, ನೀವು ಎರಡು ಗಾಡಿ ಮುಗೀತಲ್ಲ. ಬೇರೆ ಗಾಡಿ ಮಾಡಿದ್ದಾರೆ ಅಂತೇಳಿ ಇದೇ ಗಾಡೀಲೇ ದಾವಣಗೆರೆಯಿಂದ ಬಂದಿರೋದು. ಸೊ ಈಗ ನಮ್ಮ ಗಾಡಿ ಮಾಡ್ತಿದ್ದಾರೆ, ಗಾಡಿ ವಾಪಸ್ ಕಳಿಸ್ತಾರೆ, ಯಾಕೆ ಏನಂತ ಗೊತ್ತಿಲ್ಲ. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಫೈನಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಈಗ ಆಲ್ರೆಡಿ ಕಸ್ಟಮರ್ಸ್ನೆಲ್ಲ ಕೂರಿಸ್ಕೊಂಡು ಇದ್ದೀನಿ. ಈಗ ಇನ್ನೇನು ನಂದು ಒಬ್ಬರ ಇಬ್ಬರು ಹತ್ಬೇಕು, ಹತ್ಬಿಟ್ಟು ಸೀದಾ ಈಗ ಹೊರಡೋದೆ. ಬನ್ನಿ, ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನೇನು ವಾರ್ಮಪ್ ಮಾಡಿ ಒಂದು ಐದು ನಿಮಿಷ ಬಿಡೋಣ, ಸೀದಾ ಇಲ್ಲಿಂದ ಹೊರಟೋಗ್ಬಿಡೋಣ.
ನೋಡಿ ಅಣ್ಣ ಪಾಪ ಇದು ನಿದ್ದೆಗಣ್ಣಲ್ಲಿ ಆಗಿರೋದು ಅನ್ಸುತ್ತೆ. ಹಿಂದೆ ಬ್ಯಾಕ್ ವೀಲ್ ರೈಟಿಗೆ ಇದು ಗುಂಡಿಗೆ ಬಿಟ್ಬಿಟ್ಟಿದ್ದಾನೆ. ಫುಲ್ ರೈಟಲ್ಲಿ ಹೋಗ್ಬಿಟ್ಟದ ಗಾಡಿ. ಸೊ ಹಾಗಾಗಿ ಗುಂಡೆಗೆ ಇಳಿದ್ಬಿಟ್ಟಿದೆ ಗಾಡಿ. ಇದು ಎಲ್ಲಪ್ಪ ಆಗಿರೋದಂದ್ರೆ ಸಿರೆಯಿಂದ ಹಿಂದೆಗಡೆ ಒಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಅಲ್ಲೇ ಆಗಿರೋದು. ಆ, ಇದು ನೈಟ್ ಟೈಮೇ ನಿದ್ದೆಗಣ್ಣಲ್ಲೆಲ್ಲ ಆಗಿರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ, ಅದು ನೋಡಿದ್ರೆ ಹಾಗೆ ಅನ್ಸುತ್ತೆ. ಬಟ್ ಡೇ ಟೈಮಲ್ಲಂತೂ ಆಗಿರೋಕೆ ಚಾನ್ಸ್ ಇರಲ್ಲ, ಯಾಕಂದರೆ ಅವರು ಲಾರಿಯವರು ಲೋಡು ಅದು ಇದು ಹಾಕೊಂಬರೋ ಭಾಳ ಹುಷಾರಾಗಿರ್ತಾರೆ. ಅದೆಲ್ಲ ನೈಟ್ ಟೈಮು ನಿದ್ದೆಗಣ್ಣಲ್ಲಿ ಆಗಿರೋದು ಅನ್ಸುತ್ತೆ. ಹಂಗಾಗ್ಬಿಟ್ಟು ಅದು ಸೈಡಿಗೆ ಲೈಟಾಗಿ ಉಳ್ಕೊಂಡಿದೆ ಅಂತ ಏನಾಗಿಲ್ಲ ಲಾರಿಗೆ ಪಾಪ. ಇದಂತೂ ಎಂದು ಕನ್ಸ್ಟ್ರಕ್ಷನ್ ಮುಗಿತತ್ತೋ ಇಲ್ಲಿಂದ ಅಲ್ಲಿಗೆ ಒಂದು two hundred metre three hundred two hundred three hundred metre ಒಳಗಡೆನೇ ಇರೋದು ಇದು ರೋಡ್ ಕನ್ಸ್ಟ್ರಕ್ಷನ್ ನಡೀತಿರೋದು. ಹೆವಿ ಹಿಂಸೆ ಇದ್ರಾಗ ಬಂದರೆ. ನೋಡಿ ಯಾವ ಥರ ಇದೆ. ಆಲ್ರೆಡಿ ತುಮಕೂರೆಲ್ಲ ಪಾಸ್ ಮಾಡ್ಕೊಂಡು ಈಗ ಸಿಂಗಲ್ ರೋಡ್ಗೆ ಎಂಟು ಅದು ಲಂಪ್ಸ್ ಇದಾವಲ್ಲ ಇವು, ಹೆಂಗೆ ಹೊಡಿತತ್ತಂದ್ರೆ ಬಾನೆಟ್ಗೆ ಅಪ್ಪ ಸರಿಯಾಗಿ ಏನೋ ಸ್ಲೋ ಮೋಷನಲ್ಲಿ ಬಿಟ್ಟರೆ ಇಲ್ಲ ಇದೆಯಲ್ಲ ಮುಂದೆಗಡೆ ಹಂಪ್ಸು ದಡ್ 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 ಅಂತ ಫುಲ್ಲು ಬಾನೆಟ್ ಏನು ಎಲ್ಲ ಲೂಸ್ ಆಗೋಗ್ಬಿಡುತ್ತೆ ನಟ್ಟು ಬೋಲ್ಟೆಲ್ಲ, ಅಷ್ಟೊಂದು ಹೆವಿ ಸ್ಟ್ರಾಂಗ್ ಆಗಿದೆ ಹಂಪ್ಸು. ಸ್ಪೀಡಾಗೆ ಒಂದು ಏಯ್ಟಿ ಏಯ್ಟಿ ನೈಂಟಿ ಹಂಡ್ರೆಡಲ್ಲೇ ಆ ಸ್ಪೀಡಲ್ಲೇ ಕ್ಲಚ್ ತುಳ್ಕೊಂಬಿಟ್ರೆ ಆರಾಮ್ಸೆ ಹತ್ತಿ ಇಳಿದ್ಬಿಡುತ್ತೆ ಈಗ. ಯಾಕಂದ್ರೆ ಲಾಂಗ್ ವೆಹಿಕಲೆಲ್ಲ ಹತ್ತಿ ಇಳಿದು ಹತ್ತಿ ಇಳಿದು ಸ್ವಲ್ಪ ವೀಕ್ ಆಗ್ಬಿಟ್ಟದವು ಟೆಂಪ್ರೇಚರ್ ಇದು ಹಂಪ್ಸಿಂದು. ಬಿಟ್ಟರೆ ಬೇರೆ ಟೈಮಲ್ಲಂತೂ ಅವ್ನು ಸ್ಲೋ ಮೋಷನೇ ಬಿಟ್ಟೆ ಅಂದರೆ ಆ ಬಾನೆಟೆ ಕಿತ್ಕೊಂಬರುತ್ತೇನಪ್ಪ ಅಂದ್ಕೋಬೇಕು, ಅಷ್ಟೊಂದು ಇದಾಗುತ್ತೆ. ನೋಡಿ ಹೆಂಗಿದೆ ಮಂಜು ಮಾತ್ರ, ಸಿಕ್ಕಾಪಟ್ಟೆ ಫಾಗ್ ಬೀಳ್ತಾ ಇದೆ ನೋಡಿ ನಮ್ಮ ಬೆಂಗಳೂರಲ್ಲಿ. ಈಗ ಬೆಳಗಿನ ಜಾವ ನೋಡೋಕ್ಕೆ ಚಂದ, ಸಿಕ್ಕ ಎಷ್ಟು ಅದು ಇದು ಒಂಥರ ಸ್ಮೋಕ್ ಕಂಡಂಗೆ ಕಾಣಿಸ್ತಾ ಇದೆ. ಇಲ್ಲಿಂದ ಇತ್ಲಾಗೆ ಒಂದು ಸ್ವಲ್ಪ ಕೇರಾಗಿ ಹೋಗ್ಬೇಕು, ಸಿಂಗಲ್ ರೋಡಲ್ಲ, ಯಾಕಂದರೆ ಈಗ ಬೆಳಗಿನ ಜಾವ ಆಗ್ತಾ ಬಂತು ನಿದ್ದೆ ಟೈಮು. ಆಲ್ಮೋಸ್ಟ್ ಎಂಥ ಡ್ರೈವರ್ ಆದ್ರೂ ಈ ಟೈಮಲ್ಲಿ ನಿದ್ದೆ ಮಾಡ್ಬೇಕನ್ನೋ ಮನ್ಸು ಒಂದೇ ಬರುತ್ತೆ. ಸೊ ಒಂದು ಈ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಪಾಸ್ ಆಗ್ಬಿಡ್ತೀನಿ. ನಾನು ಆಲ್ರೆಡಿ ಬೆಳಗಿನ ಜಾವ ಆಗ್ತಾ ಬಂತು ಐದೂವರೆ. ಸೊ ನೋಡಿ ಎಷ್ಟೊಂದು ಮಂಜು ಇದೆ, ಇನ್ನೂ ಕತ್ಲು ಕತ್ಲು ಇದೆ, ಇನ್ನೂ ಬೆಳಕು ಸಮೇತ ಆಗಿಲ್ಲ. ಹಾಗೆ ನೋಡಿ ಇಲ್ಲಿ ನಮ್ಮ ರಾಜ ಹುಲಿ, ಉತ್ತರ ಕರ್ನಾಟಕದ ಹುಲಿ ಹೆಂಗೆ ಹಾಕಿದ್ದಾರೆ ಲೋಡು. ಅವನ ಅಜ್ಜಿ ನಾಡ ಮೇಲ್ಗಡೆ ಬೈಕ್, ಒಳಗಡೆ ಕಸ್ಟಮರ್ಸ್, ಅವ್ರ ಗತ್ತೆ ಯಾವನಿಗೆ ಬರಲ್ಲ ಬಿಡ್ರಿ, ಹಂಗೆ ಹಾಕೊಂಡು ಹೊಡಿತಾರೆ ಗಾಡಿ ಮಾತ್ರ. ಹೆವಿ ಸ್ಟ್ರಾಂಗ್ ಅವ್ರಂತೂ. ಸ್ನೇಹಿತರೆ ಫೈನಲಿ ಈಗ ಆರು ಗಂಟೆ ಆಯಿತು ಬೆಳಗಿನ ಜಾವ. ಈಗ ಎಲ್ಲಿದ್ದೀವಪ್ಪ ಅಂದರೆ ನೈಸ್ ರೋಡಲ್ಲೇ ಇದ್ದೀವಿ. ನೈಸ್ ರೋಡ್ ಮೇಲಿಂದಾನೇ ಹೋಗ್ತಾ ಇರೋದು ಈಗ ಹೊಸೂರು ರೋಡ್, ಹೊಸೂರು ಮೇಲೆ ಹೋಗ್ತಾ ಇರೋದು ನಾವು. ಎಲ್ಲಿಗೆ ಅಂದರೆ ತಮಿಳ್ನಾಡಿಗೆ. ಸೊ ಹಂಗೆ ಟೌನಾಗ್ಲಾಸಿ ಪಾಸ್ ಆಗೋಣ ಅಂದರೆ ಹೆವಿ ಟ್ರಾಫಿಕ್ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಹಿಂಗೆ ಹೊರಗಡೆಯಿಂದಾನೇ ಹೋಗ್ತಾ ಇದ್ದೇನೆ. ಇನ್ನೇನಿಲ್ಲ, ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ.
ಫೈನಲಿ ಈಗ ಎಲೆಕ್ಟ್ರಾನ್ ಸಿಟೀಲಿ ಒಂದು ಇಬ್ಬರು ಕಸ್ಟಮರ್ ಇದ್ದರು, ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಬಿಟ್ಟು ಇಲ್ಲೇ ಡೀಸೆಲ್ ಹಾಕ್ಸ್ತಿದ್ದೀನಿ. ಯಾಕಪ್ಪ ಅಂದರೆ ತಮಿಳ್ನಾಡಲ್ಲಿ ಒಂದು ಸ್ವಲ್ಪ ರೇಟ್ ಇರುತ್ತೆ, ಹಂಗಾಗಿ ಇಲ್ಲೇ ಹಾಕ್ಸ್ತಿದ್ದೀನಿ. ಇಲ್ಲಿನ್ನೂ ಎರಡು ರೂಪಾಯಿ ಕಮ್ಮಿ ಇದೆ, ಒಂದು ರೂಪಾಯಿ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಏನೋ ಹೆಚ್ಚು ಕಡಿಮೆ ಕಮ್ಮಿ ಇದೆ. ಎಂಬತ್ತೆಂಟು ಪೈಸೆನ ಇದೆ ನೋಡಿ ಅಲ್ಲಿ ರೇಟು. ಎಂಬತ್ತೆಂಟು ರೂಪಾಯಿ ತೊಂಬತ್ತೊಂಬತ್ತು ಪೈಸೆನೇ ಇದೆ. ಸೊ ಹಾಗಾಗ್ಬಿಟ್ಟು ಇಲ್ಲೇ ಹಾಕ್ಸಿದ್ದೀನಿ ನೋಡಿ. ಇನ್ನೂರ ನಲವತ್ತೈದು ಕಿಲೋಮೀಟ್ರ್ ಆಗಿದೆ ಇಲ್ಲಿಗೆ. ಇನ್ನೇನು ಹೊಸೂರು ಎಂಟ್ರಿ ಆಗ್ತಾಯಿದ್ವಿ. ಇಲ್ಲಿಂದ ಸುಮಾರು ಇನ್ನೊಂದು ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಇರ್ಬೇಕು ಬೆಂಗಳೂರಿಂದಾನೆ. ಫೈನಲಿ ಬೆಂಗಳೂರೆಲ್ಲ ಪಾಸ್ ಮಾಡ್ಕೊಂಬಿಟ್ಟು ಈಗ ಎಲ್ಲಿದ್ದೀವಪ್ಪ ಅಂದರೆ ನೋಡಿ, ಇದು ಪಾಕಶಾಲೆ ಟಿಫನ್ಗಂತ ನಿಲ್ಸಿದ್ದೀನಿ ಪಾಕಶಾಲೆ ಹೋಟ್ಲಿಗೆ. ಸೊ ಟಿಫನ್ ಎಲ್ಲ ಆಯಿತು. ಸೊ ಇಲ್ಲಿಂದ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ. ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬೋದು. ಸೊ ನಮ್ಮ ಕಸ್ಟಮರ್ಸ್ ಎಲ್ಲ ಟಿಫನ್ ಆಯಿತು, ನಾವು ಆಲ್ರೆಡಿ ಟಿಫನ್ ಮಾಡ್ಕೊಂಬಂದ್ವಿ. ಸೀದಾ ಇಲ್ಲಿದ್ದ ಈಗ ಇನ್ನೇನು ಹೊರಡೋದಾನೆ ನೋಡಿ. ಇದೇ ನ್ಯಾಷನಲ್ ಹೈವೇ ಪಕ್ಕದಾಗೇ ಪಾಕಶಾಲೆ ಅಂತಿರೋದು. ಹೊಸೂರು ಬಿಟ್ಟು ಸ್ವಲ್ಪ ಮುಂದೆ ಗಾಡಿ ಇರೋದು. ಬನ್ನಿ ಇಲ್ಲಿಂದ ಈಗ ಸೀದಾ ಹೊರಡೋಣ, ಟೈಮ್ ಆಗುತ್ತೆ, ನಿದ್ದೆ ಬೇರೆ ಇಲ್ಲ ರಾತ್ರಿ. ಹೋಗ್ಬಿಟ್ಟು ಬೇಗ ಅಲ್ಲೇ ನಿಲ್ಲಿಸ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ.
A few moments later.
So finally S Babusha ಬಟ್ಟೆ ಅಂಗಡಿಗೆ ಇಲ್ಲೇ ಇಳಿಸಿದ್ದೀನಿ ಕಸ್ಟಮರ್ಸ್ನ. ಸೊ ಇಲ್ಲಿಂದ ಈಗ ಪಾರ್ಕಿಂಗ್ ಹೋಗೋದು. ಈಗ ಟೈಮ್ ಎಷ್ಟಪ್ಪ ಅಂದರೆ ಹನ್ನೆರಡುವರೆ ಆಯಿತು. ಸೊ ಇಲ್ಲಿ ಅಲ್ಲಿ ಇಲ್ಲಿ ಬಟ್ಟೆ ಅಂಗಡಿಗೆ ಹೋಗಿ ಬರೋದಕ್ಕೆ. ಸೊ ಬನ್ನಿ ಪಾರ್ಕಿಂಗ್ ಹೋಗೋಣ. ನೈಟೆಲ್ಲ ಗಾಡಿ ಓಡಿಸಿ ನಿದ್ದೆ ಇಲ್ದಂಗೆ ಆಯಿತು. ಇದ್ಯಾವುದೋ ಸ್ವಂತಲ್ಲಿರೋದು ಎಸ್ ಬಾಬುಷಾ ಬಟ್ಟೆ ಅಂಗಡಿ. ಇದಾದ ಇವ್ರು ಬರೋದಕ್ಕೆ ಸುಮಾರು ಇಲ್ಲಿಂದ ಒಂದು ಎರಡು ಮೂರು ಗಂಟೆ ಮೇಲಾಗುತ್ತೆ ಬರೋಕ್ಕೆ. ಇವತ್ತು ಹಗ್ಲಾಗ್ಲಿ ಇಲ್ಲೇ ಅನಿಸುತ್ತೆ ಬ ಸ್ಯಾರಿ ನೋಡೋಕೆ ಬಂದಿರೋದು ಮದುವೆಗೆ. ಒಂದಿನ ಫುಲ್ ಬೇಕ್ರಿ ಇಲ್ಲಿ ಬಟ್ಟೆ ನೋಡ್ಬೇಕಂದ್ರೆ ಸ್ಯಾರೀಸ್ನ ಭಯಂಕರ ಫೇಮಸ್ ಇಲ್ಲಿ. ಹಂಗಾಗ್ಬಿಟ್ಟು ಮದುವೆಗಳಿಗೆಲ್ಲ ಇಲ್ಲೇ ತಗೊಳಕ್ ಬರೋದು. ಇವತ್ತು ಇಲ್ಲೇ ಅಷ್ಟೇ, ನಾಳೆ ಹೋಗೋದು. ಸೊ ಹಾಗಾಗ್ಬಿಟ್ಟು ಬನ್ನಿ ಫಸ್ಟು ಪಾರ್ಕಿಂಗ್ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ. ಗಾಡಿ ಓಡ್ಸೋಕ್ಕಾಗಲಿ, ಕಣ್ಣೆಲ್ಲ ಉರಿ ಉರಿ, ರಾತ್ರಿ ಎಲ್ಲ ಕಂಟಿನ್ಯೂ ನಿದ್ದೆ ಇಲ್ಲ ಏನಿಲ್ಲ ಜರ್ನಿ. ಟಿಫನ್ಗೊಂದು ನಿಲ್ಸಿರೋದು ನೋಡ್ರಿ, ಬಿಟ್ಟರೆ ಎಲ್ಲೂ ನಿಲ್ಸಿಲ್ಲ. ಆಮೇಲೆ ಸಿಲ್ಕ್ ಬೋರ್ಡಲ್ಲಿ ಯಾರೋ ಅವ್ರ ರಿಲೇಷನ್ ಬಂದರು, ಅವ್ರನ್ನ ಹಚ್ಕೊಂಡು ಬರೋದಕ್ಕೆ ಒಂದು ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಆಯಿತು. ಸರ್ ಈ ಕಡೆ ಲೆಫ್ಟಾ? ಹಾಂ, ಅವ್ರದ್ದೇ ಬಟ್ಟೆ ಅಂಗಡಿ ಪಾರ್ಕಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರು ಕೂಡ ಬಂದಿದ್ದಾರೆ ಒಬ್ಬರು.
ಇಲ್ಲಿ ಸಂದುಗಳು ಜಾಸ್ತಿ, ಸಿಕ್ಕಟ್ಟಿನ ಜಾಗ ಜಾಸ್ತಿ. ಫುಲ್ಲು ಬರೇ ಎಲ್ಲಿ ನೋಡಿದ್ರು ಬರೀ ಸ್ಯಾರಿ ಅಂಗಡಿಗಳೇ ಜಾಸ್ತಿ. ಇಲ್ಲೇ ಗಂಡು ಮಕ್ಳಿಗೆ ಬೆಲೆನೇ ಇಲ್ಲದೆ ಬೆಲೆನೇ ಇದ್ದಂಗಿಲ್ಲ. ಹೆಂಗನ ಈಡ
ಲೆಫ್ಟ್. ಹಾಂ,
ಹೆಂಗೆ ಗಂಡಸ್ರಿಗೆ ಬೆಲೆನೇ ಇದ್ದಂಗಿಲ್ಲಪ್ಪ. ಬರೇ ಎಲ್ಲಿ ನೋಡಿದ್ರು ಬರೀ ಹೆಣ್ಮಕ್ಳ ಬಟ್ಟೆಗಳೇ ಇದೆ, ಸ್ಯಾರೀಸ್ ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲೆಲ್ಲ. ಒಂದನಾಗಲೇ ಜೆಂಟ್ಸ್ದು ಫೇಮಸ್ ಇರೋದು ಏನೇನಿಲ್ಲ, ಬರೀ ಮಾಮೂಲಿ. ಒಂದು ಬಟ್ಟೆ ಅಂಗಡಿನೂ ನೋಡಿಲ್ಲ ಅವಾಗಿಂದ ಅಟ್ಟೆ, ಬರೇ ಲೇಡೀಸ್ ನಾವು ಸ್ಯಾರೀಸ್ ಸ್ಯಾರೀಸ್ ಸ್ಯಾರೀಸ್. ಎಲ್ಲಿ ನೋಡಿದ್ರು ಡಿಫ್ ಡಿಫ್ರೆಂಟ್ ನೇಮ್ಗಳು, ಸ್ಯಾರೀಸ್ ಶಾಪ್ಗಳು. ಸ್ಟ್ರೈಟಾ?
ಸೈಡ್ போಣ, ಸೈಡ್ ಪೋ.
ಹಾಂ ಅಣ್ಣ ಪಾರ್ಕಿಂಗಿಗೆ ಅಲ್ಲಿದ್ದ ಮೇನ್ ರೋಡಿದ್ದ ರಿವರ್ಸ್ ಹಾಕ್ಬಿಡು ಒಂದೇ ಸರಿ, ಮತ್ತೆ ತೆಗಿಯೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ರಿವರ್ಸ್ ಹೋಗ್ತಾ ಇದೆ ನೋಡಿ. ಅಲ್ಲಿ ಇನ್ನೊಂದು ಯಾವುದೋ ಗಾಡಿ ನಿಂತಿದೆ. ಬೈಕುಗಳು ಸಿಕ್ಕಾಪಟ್ಟೆ ಇದ್ದಾವೆ. ಫೈನಲಿ ಬಂದು ಅಂತ ಇಂತ ಪಾರ್ಕ್ ಮಾಡಿದ್ವಿ ಇಲ್ಲಿ ಗಾಡಿಗಳು. ಮತ್ತೆ ಹಿಂದೆ ಗಾಡಿ ಹೋಗ್ಬೇಕಂದ್ರೆ ತೆಗಿಬೇಕಾಗತ್ತೆ ನಾವು, ಮುಂದೆ ನಂದೇ ಇರೋದು. ಬನ್ನಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ನೋಡಿ ಕುತ್ಕೊಂಡು ಕುತ್ಕೊಂಡು ಸಾಕಾಗಿ ಈಗ ಊಟಕ್ಕಂತೇಳಿ ಹೋಗ್ತಾ ಇದ್ದೀನಿ. ರಾತ್ರಿ ಫ್ರೆಶ್ ಅಪ್ ಆಗಿ ಬಂದಿದ್ದೆ, ಬೆಳಗ್ಗೆ ಮುಖ ತೊಳ್ಕೊಂಡಿದ್ದೆ ಅಷ್ಟೇ ಹೋಟ್ಲಲ್ಲಿ ಟಿಫನ್ ಟಿಫನಿಗೆ ನಿಲ್ಲಿಸಿದಾಗ ಬಿಟ್ಟರೆ. ಈಗ ಫ್ರೆಶ್ ಅಪ್ ಆಗಿ ಫಸ್ಟ್ ಸ್ನಾನ ಮಾಡ್ಬೇಕು. ಫ್ರೆಶ್ ಅಪ್ ಆಗ್ಬಿಟ್ರೆ ಆರಾಮಾಗಿ ಒಳ್ಳೆ ನಿದ್ದೆ ಬಂದ್ಬಿಡುತ್ತೆ. ಸೊ ಫಸ್ಟ್ ಹೋಗಿ ಊಟ ಮಾಡ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ ನೋಡಿ. ಈಗ ಬೆಳಗ್ಗೆ ಟಿಫನ್ ಮಾಡಿದ್ದು ಹೊಟ್ಟೆ ತುಂಬಲಿಲ್ಲ. ಎಲ್ಲ ಹೋಟೆಲ್ ಇದೆ ಅಂತ ಹೇಳಿದ್ರು, ಎಲ್ಲಂತ ಗೊತ್ತಿಲ್ಲ, ಕೇಳೋಣ ಅಲ್ಲಿ ಯಾರು ಆಟೋದಾರನ. ಯಾವ್ದು ಸೊನ್ನ ಗುರು. ಸೊ ಆ ಕಡೆ ಮೇನ್ ರೋಡಲ್ಲಿ ಇದೆ ಅಂತ ಓ ಅಲ್ಲಿ ಬನ್ನಿ ಹೋಗೋಣ. ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ಬೆಳಿಗ್ಗೆ ಟಿಫನ್ ಮಾಡಿದ್ದೇನೋ ಅಂತ ಫುಲ್ಫಿಲ್ ಆಗಲಿಲ್ಲ. ಸೊ ತುಂಬ ಹೊಟ್ಟೆ ಹಸಿವಾಗಿತ್ತು, ಅದಕ್ಕೆ ಅವಾಗಿಂದ ನಿದ್ದೆನೂ ಬರಲಿಲ್ಲ. ಸೊ ಅದಕ್ಕೆ ಊಟ ಮಾಡ್ಕೊಂಬಿಟ್ರೆ ಒಂದು ಗಂಟೆ ರೆಸ್ಟ್ ಆದರೂ ಆಗುತ್ತೆ ಹೊಟ್ಟೆ.
ಯಾವುದೋ ಮಾಲ್ ಇದ್ದಂಗೆ ಐತೆ ನೋಡಿ. ಇಲ್ಲೆಲ್ಲ ಅಣ್ಣ ಅದು ಯಾವ್ದೋ ಬಿಲ್ಡಿಂಗಲ್ಲ ಅಂತ ಹೇಳಿದ್ರು. ಸೊ ಬನ್ನಿ ಹೋಗೋಣ. ಅದು ಯಾವ್ದು ಅಟ್ಟ ಬೇರೆ ಹಾಕಿದ್ದಾರೆ. ಇಲ್ಲ ಸಿ ಹೋಗೋದು ಕಷ್ಟ, ಯಾಕಂದರೆ ಇವರು ಬೇಗ ಬಂದು ಹೊಡೆದೇ ಬಿಡ್ತಾರೆ. ಇರೋಣ ಇರೋಣ ಇರೋಣ, ನಿಧಾನಕ್ಕೆ ಬರೋಣ. ಇಲ್ಲೇನು ಗುರು ಇಷ್ಟೊಂದು ರಶ್ ಇದೆ ನೋಡಿ. ಇಲ್ಲೇನ ಫುಡ್ಡು ತುಂಬ ಫೇಮಸ್ ಐತೆ, ಅದಕ್ಕೆ ಎಷ್ಟೊಂದು ಜನ ಇದಾರೆಲ್ಲ. ಬನ್ನಿ ಮೇಲ್ಗಡೆ ಕುತ್ಕೊಳಕ್ ಜಾಗ ಇದೆಯಂತೆ, ಅಲ್ಲೇ ಹೋಗೋಣ. ಹೊಟ್ಟೆ ಫುಲ್ ಹಸ್ತ್ಬಿಟ್ಟಿದೆ. ಸೊ ಅಂಥದ್ರಲ್ಲಿ ಮೂರು ಅಂತಸ್ತು ಮೆಟ್ಲು ಹತ್ಬೇಕು ಈಗ. ಸೆಕೆಂಡ್ ಫ್ಲೋರೆಲ್ಲ ಏನಲ್ಲ, ಥರ್ಡ್ ಫ್ಲೋರಲ್ಲಿ ಇರೋದು. ನೋಡೋಣ ಬನ್ನಿ, ಫುಲ್ ಜನ ಇದ್ದಂಗಿದೆ. ಹೆಂಗಿದೆ ಅಂದರೆ ಫುಡ್ಡು ಸಖತ್ ಟೇಸ್ಟ್ ಇದೆ, ಅಲ್ಟಿಮೇಟ್. ಬಂದಿದ್ಕೂ ಥರ್ಡ್ ಫ್ಲೋರ್ ಹತ್ತಿ ಬಂದಿದ್ಕೂ ಊಟಕ್ಕೂ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ನನಗೆ ಗೊತ್ತಿಲ್ಲ ಇದು ಯಾವುದೋ ಪುದೀನ ರೈಸ್ ಅಂತ ಹೇಳಿ ತಗೊಂಡೆ, ಬಟ್ ತುಂಬ ಚೆನ್ನಾಗಿದೆ ಟೇಸ್ಟ್. ಪರವಾಗಿಲ್ಲ ಗುರು, ರೈಸ್ ಮಾತ್ರ ತುಂಬ ಚೆನ್ನಾಗಿತ್ತು, ಕೊಡ್ಬೋದು ನಾವು. ಸೊ ಎರಡು ಐಟಮ್ ರೈಸ್ಗೆ ನೂರ ಐವತ್ತು ರೂಪಾಯಿನ ತಗೊಂಡ್ರು. ನೋಡಪ್ಪ, ಈಗ ಇದೇ ಹೋಟ್ಲಲ್ಲೇ ಹೋಗಿ ಮೇಲೆ ಹೋಗಿ ಊಟ ಮಾಡ್ಕೊಂಬಂದಿದ್ದು. ಸೊ ಈಗ ಆ ಕಡೆ ರೋಡ್ ಮತ್ತೆ ಕ್ರಾಸ್ ಮಾಡ್ಬೇಕು. ಗಾಡಿಗಳಂತೂ ಸಿಕ್ಕಾಪಟ್ಟೆ ಬರ್ತಾನೆ ಇದ್ದಾವೆ. ಅಲ್ಲೊಂದೇ ಗ್ಯಾಪ್ ಇರೋದು ಹೋಗಕ್ಕೆ.
ನೋಡಿ ನಮ್ಮವ್ರು ಇದೇ ಬಟ್ಟೆ ಅಂಗಡಿಗೆ ಹೋಗಿರೋದು, ಎಸ್ ಎಸ್ ಬಾಬು ಶಾ ಇದೇ ಅಂಗಡಿಗೆ ಹೋಗಿರೋದು ಬಟ್ಟೆ ತಗೊಳಕ್ಕೆ. ಸೊ ಅವ್ರ ಪಾರ್ಕಿಂಗ್ನಾಗೆ ನಾನು ಇರೋದು ಆಗ ಅಲ್ಲಿ. ಬನ್ನಿ, ಹೊಟ್ಟೆ ತುಂಬ ಊಟ ಅಂತೂ ಆಯ್ತು. ಈಗ ಈಗ ರಾತ್ರಿವರೆಗೇನು ಮಾತಾಡೋಂಗಿಲ್ಲ, ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ಬೋದು. ಇಷ್ಟೊತ್ತು ಒದಾಡಿದ್ರೆ ನಿದ್ದೆ ಬರೋಂಗಿಲ್ಲ, ಒಟ್ಟಿಗೆ ಊಟ ಇಲ್ದಿದ್ದಕ್ಕೆ. ಇಲ್ಲೊಂದು ಯಾವುದೋ ಒಂದು ಚಿಕ್ಕದ ಅಂಗಡಿ ಐತೆ, ಬರೀ ಹೋಗೋಣ. ಮನೆಗಳವ್ರು ಒಂದು ಸ್ಯಾರಿ ಹೇಳಿದ್ದಾರೆ, ಸ್ಯಾರಿ ಪರ್ಚೇಸ್ ಮಾಡೋಣ.
ಧಾರವಾಡ ಫುಲ್ಲು ನಾವು ಓಡಾಡಿದ್ದೀವಿ ಅಲ್ಲಿ ಅದು ಹಾಡು.
ಹಾಂ.
ಯಾವಾಗ ಕಸ್ಟಮರ್ ನಿಮ್ಮ ನಿಮ್ಮ ಜೊತೆಲೆ ಬಂದಿರ ನಮ್ಗೆ ಕಾಲ್ ಮಾಡಿ ಸರ್. ಈಗ ಅಯ್ಯಪ್ಪ ಸೀಸನ್ ಅಲ್ವಾ, ನಮ್ಗೆ ಯಾವ್ದಾದ್ರು ಒಂದು ಹೆಲ್ಪ್ ಮಾಡಿ.
ಹ್ಞೂ ಹ್ಞೂ ಸೊ ಫೈನಲಿ ಒಂದು ಐದು ಸಾವಿರ ಪರ್ಚೇಸ್ ಆಯಿತು, ಪರ್ಚೇಸ್ ಮಾಡಿದ್ವಿ ಸ್ಯಾರಿನ. ಸೊ ಇದೇ ಅಂಗಡೀಲಿ. ಸೊ ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ಬಂದರೆ ಖಂಡಿತ ಇಲ್ಲಿದೆ ನೋಡಿ, ಈ ಅಂಗಡಿಗೆ ಕಾಂಟ್ಯಾಕ್ಟ್ ಮಾಡಿ. ಆ ನಂಬರ್ ಬೇರೆ ಇದೆ ಆ ಬೋರ್ಡಲ್ಲಿ. ತುಂಬ ಚೆನ್ನಾಗಿ ಕೊಟ್ರು, ಕನ್ನಡ ಮಾತಾಡ್ತಾರೆ ಅವ್ರು, ಬೆಂಗಳೂರವ್ರು. ಸೊ ಎಲ್ಲ ಒಂದು ಫೈವ್ ತೌಸಂಡ್ ಆಯ್ತು ನಮ್ಮದು ಶಾಪಿಂಗ್ ಮಾಡಿರೋದು. ಬನ್ನಿ ಹೋಗೋಣ ಸೀದಾ. ಊಟ ಮಾಡ್ಕೊಂಬಂದಿದ್ದೆ, ರೆಸ್ಟೇ ಇಲ್ಲ. ಸೀದಾ ಗಾಡಿ ಹತ್ರ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ. ಇಷ್ಟೊತ್ತು ರೆಸ್ಟ್ ಮಾಡಿದ್ದೆ. ಸೊ ಈಗ ಎದ್ದಿದ್ದೀನಿ, ಒಂದು ಆರೂವರೆ ಆಯಿತು ನೋಡಿ. ಇದೆ ಇದರ ಕಾಂಚೀಪುರಂನಾಗ ಹೆವಿ ಫೇಮಸ್ ಅಂಗಡಿ ಪ್ರಕಾಶ್ ಅಂತೇಳಿ. ಹಳೆ ಹಳೆ ಕಸ್ಟಮರ್, ಹಳೆ ಅಂಗಡಿ ಇದು, ಸಿಕ್ಕಾಪಟ್ಟೆ ತುಂಬ ಫೇಮಸ್ ಇದೆ ಅಂತ ನೋಡಿ. ಇದು ಪ್ರಕಾಶ್ ಅಂತೇಳಿ. ಇದು ಬಿಟ್ಟರೆ ಅದೇ ಬೆಳಿಗ್ಗೆ ಒಂದು ಮಧ್ಯಾಹ್ನ ತೋರಿಸಿದ್ನಲ್ಲ, ಅದೊಂದು ಬಟ್ಟೆ ಅಂಗಡಿ. ಇವೆರಡು ಅಂಗಡಿ ಯಾವಾಗಲೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಕಮ್ಮಿ ಅಲ್ಲ ಅಂದ್ರೆ ಒಳಗೆ ಹೋಗಿ ಬಂದ್ರೆ ಒಂದು ಐದಾರು ಲಕ್ಷದ ಮೇಲೆ ಬಿಲ್ ಆಗುತ್ತೆ ಸುಮ್ಮನೆ. ಈ ಒಂದು ಅರ್ಧ ಗಂಟೆಗೆ ಹೋಗಿ ನೋಡ್ಕೊಂಡು ಅದಂತ ಹೆವಿ ಕಾಸ್ಟ್ಲಿ ಅಂದರೆ. ಇವ್ರೇನು ಪರ್ಸೆಂಟೇಜ್ ಕಮಿಷನ್ ಇವನೇನು ಇವ್ರೇನು ಡ್ರೈವರ್ಗೇನು ಬದ್ನಾಕ ಕೊಡಲ್ಲ. ಈಗ ಬೇರೆ ಸಣ್ಣ ಪುಟ್ಟ ಮುಸ್ ತುಂಬ ಇದೆ ನೋಡಿ ಸ್ಯಾರೀಸ್ ಅಂಗಡಿಗಳು, ಅವ್ರು ಬೇಕಾದ್ರೆ ಇದು ಮಾಡ್ತಾರೆ.
ಇಲ್ಲೆಲ್ಲ ಬೇರೆ ಬೇರೆ ತುಂಬ ಅಂಗಡಿಗಳು ಇರ್ತವೆ, ಬಟ್ ಬಟ್ಟೆ ಅಂಗಡಿಗಳು, ಬಟ್ಟೆ ಸ್ಯಾರೀಸ್ ಶಾಪ್ಗಳು ನೋಡಿ ಎಲ್ಲಿ ನೋಡಿದ್ರು ಅವೇನೆ. ಬಟ್ ಏನಂದರೆ ಬೇರೆ ಸ್ಯಾರೀಸ್ ಅಂಗಡಿಗಳಿಗೆಲ್ಲ ಏನು ಮಾಡ್ತಾರೆ ಅಂದರೆ ಕೊಟ್ಬಿಡ್ತಾರೆ ಪರ್ಸೆಂಟೇಜ್ ಇಷ್ಟ ಡ್ರೈವರ್ಗಳಿಗೆ. ಈ ಎರಡು ಅಂಗಡಿ ಪ್ರಕಾಶ್ ಅವರೆಲ್ಲ ಅವರೆಲ್ಲ don't care, ಏನು ಏನು ಕೊಡೋದೇ ಇಲ್ಲ. ಅದು ತುಂಬ ಹಳೇದಲ್ವಾ, ಸೊ ಹೆಸ್ರು ಮಾಡಿಬಿಡೋದೆ. ಸೊ ಹಂಗಾಗಿ ಅವ್ರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ಬನ್ನಿ ಹೋಗೋಣ ಪಾರ್ಕಿಂಗ್ ಹತ್ರ. ಇದು ಪ್ರಕಾಶ್ ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಿರೋದು. ಆವಾಗಲೇ ಹೋಗಿದ್ದು ಅದೇ ಬಾಬು ಶಾ ಪಾರ್ಕಿಂಗ್ ಹತ್ರ ಹೋಗಿದ್ದು. ಇಲ್ಲಿ ಪ್ರಕಾಶ್ನವ್ರ ಕಾರ್ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿದ್ದೀನಿ ಗಾಡಿನ. ಸೊ ಈಗ ಕಸ್ಟಮರ್ ಬರ್ತಾರೆ, ಲಗೇಜೆಲ್ಲ ಇದೆ, ಲಗೇಜ್ನೆಲ್ಲ ಇಳಿಸ್ಬಿಟ್ಟು ಅವ್ರು ರೂಮ್ಗೆ ಹೋಗ್ತಾರೆ. ರೂಮ್ ಇಲ್ಲೇ ಮಾಡಿದ್ದಾರೆ. ಮತ್ತೆ ನಾಳೆ ಬಿಡೋದು ಎಷ್ಟು ಗಂಟೆಗೆ ಏನು ಅಂತೆಲ್ಲ ಹೇಳ್ತೀನಿ. ಗಾಡಿ ಟೈರು ಒಂದೇ ಟೈರು ತಿಂತಾ ಇದ್ದಾವೆ. ಅಲೈನ್ಮೆಂಟ್ ಲಾಸ್ಟ್ ಟೈಮು ತುಮಕೂರಲ್ಲಿ ಮಾಡಿಸಿದ್ದೇನಂತ ಕ್ಲಿಯರಾಗಿ ಮಾಡಿಲ್ಲ. ಸೊ ಹಾಗಾಗಿ ಟೈರ್ ಒಂದು ಸ್ವಲ್ಪ ಲೈಟಾಗಿ ಒಂದೇ ಸೈಡ್ ಸವಿತಾ ಇದೆ. ಸೊ ಫಸ್ಟ್ ಹೋಗ್ಬಿಟ್ಟು ವೀಲಮೆಂಟು ಮಾಡಿಸಿ ಬ್ಯಾಲೆನ್ಸಿಂಗ್ ಎಲ್ಲ ಟೈರಲ್ಲಿ ಚೇಂಜ್ ಮಾಡಿಸ್ಬೇಕು. ಆ ಕಡೆದು ಈ ಕಡೆಗೆ, ಈ ಕಡೆದು ಆ ಕಡೆಗೆ ಹಾಕ್ಬಿಟ್ರೆ ಅದೊಂದು ಆ ಕಡೆ ಸೈಡ್ ಟೈರ್ ಮಾತ್ರ ಭಾಳ ಇದಾಗೈತೆ. ಇಲ್ಲ ಸುಮ್ಮನೆ ಟೈರ್ ವೇಸ್ಟ್ ಆಗ್ಬಿಡ್ತವೆ. ನೋಡಿ ಇಲ್ಲಿ ಎಂತೆಂಥ ದೊಡ್ಡ ಸ್ಯಾರೀಸ್ ಅಂಗಡಿಗಳಿದಾವೆ ಸಿಕ್ಕಾಪಟ್ಟೆ. ಬಟ್ ಈ ಪ್ರಕಾಶ ಹೆವಿ ಫೇಮಸ್ ಅಂತಾರೆ ನೋಡಿ, ಎದುರುಗಡೆ ಕಾಣಿಸ್ತಿದೆಯಲ್ಲ ಅವ್ರದ್ದು ಬ್ರಾಂಚಸ್ ಇಲ್ವೇ ಇಲ್ಲ ಬೇರೆದಿಲ್ಲೆಲ್ಲ ಅಕ್ಕಪಕ್ಕ. ಸುಮ್ಮನೆ ಏಕ ಬೋರ್ಡೆಲ್ಲ ಬರೀ ಅವರೇ ನೋಡಿ, ಎಲ್ಲಿ ನೋಡಿದ್ರೆ ಅವ್ರದ್ದೇ ಪ್ರಕಾಶ್ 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 ಅಂತ ತುಂಬ ಹೆಸರು ಮಾಡಿಬಿಟ್ಟಿದೆ ಆ ಅಂಗಡಿ, ಹಳೆ ಅಂಗಡಿ ಇದು.